ಬಿಟಿವಿ ನ್ಯೂಸ್ ಟೈಮ್ ಗೆ ಸ್ವಾಗತ ತೆಲುಗು ಜ್ಞತಿಹಾಸಾ ವರ್ತಸ್ಥಾದಿ ಬಿಟಿವಿ ನ್ಯೂಸ್ ಟೈಮ್ ಕಾಡಕ ರಾಜಾ ಬಾತಿಹೇಲಿ ನಡಿಯುವ ಎಲ್ಲಾ ಚಾತ್ರರನ್ನು ನಿಮಗೆ ತಿಂಸೋ ಕೆಲಸ ಇಂದೆ ನಮಿಸುತ್ತೆ ಬಹುದಿ ಕಿ ಕ್ಯಂಶಕರು ಜಿಟ್ಟು ಚಕುವಶಿರ್ ದತ್ತರ್ತ ಮಾರ್ಕನ್ ಬರದಿತ್ತು ಇದನ್ನ ಬಹಳ ಅತ್ಯುಚ್ಚಿನ ಮಾತಾಡಿರೋ ಕಣ್ಣನಿ ಅಧ್ಯಕ್ಷಾಧ್ಯಕ್ಷ್ ಎಕ್ ಶುರು ಅದನ್ನ ಅಪಮಾನ ಮಾಡ್ತದೆ ಕಾಂಗ್ರೆಸ್ ಸಮಿತಿಗೆ ಅಪಮಾನ ಮಾಡಬೇಕಾಗ್ತದೆ ಇದು ನಿಜವಾದ ಕಾಂಗ್ರೆಸ್ ನ್ಯಾಯಾಲಯದಲ್ಲಿ ಕೆಲಸ ಮಾಡ್ತಾ ಇದೆ ಇದಕ್ಕೆ ನನಗೂ ಕೂಡ ನೋವಾಗಿದೆ ಆಗಿದೆ ಇಂತವ್ರು ಕಾಂಗ್ರೆಸ್ ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಈ ರಾಜ್ಯ ನೋಡ್ತಾ ಇದ್ದೆ ಒಬ್ಬ ಎಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಈ ರೀತಿ ನಡ್ಕೊಂಡಿರೋದು ನನಗನ್ಸರು ಅಪ್ರಥಮವಾಗಿದೆ ಇದನ್ನ ಮಾಡಿದವರು ಇದಕ್ಕೆ ಪ್ರೋತ್ಸಾಹ ಮಾಡಿದವರು ಸರಿ ಇಲ್ಲ ವ್ಯವಹಾರಗಳು ಬಂದ್ರೆ ಕುಂತು ಬಗೆಹರಿಸಬೇಕು ಒಂದು ದೊಡ್ಡ ಪಕ್ಷ ಏರ್ಪೇರುಗಳು ಭಿನ್ನಾಭಿಪ್ರಾಯ ಬರ್ತಾರೆ ಆದ್ರೆ ಈ ಮಟ್ಟಕ್ಕೆ ಒಬ್ಬ ಅಧ್ಯಕ್ಷನ್ ಮಾತಾಡೋದು ಖಂಡನೀಯ ಯಾರು ಪಾತ್ರ ಇದ್ದಾರೋ ಅದ್ರ ಮೇಲೆ ಕ್ರಮ ತಗೊಬೇಕಂತ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಹೇಳ್ತೇವೆ ಇಲ್ಲ ಈಗಾಗಲೇ ಅದಕ್ಕೆ ಕಮಿಟಿ ಅಪಾಯಿಂಟ್ ಮಾಡಿದ್ದೀವಿ ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ವಿ ಶೀಘ್ರವಾಗಿ ಅಂತದ್ದೇನಾದ್ರು ಕಂಡ್ಕೊಂಡ್ರೆ ಕ್ರಮ ಜರುಗಿತು ಅವರೇ ನಡೆ ಮುಂದುವರಿತಾರೆ ಕಾನೂನು ಹೋರಾಟ ಮಾಡ್ತೀವಿ ಅವ್ರಿಗೆ ಯಾರು ಏನೇ ಶಿಕ್ಷೆ ಶಿಕ್ಷಣ ವಿಷಯ ಮಾಡ್ಕೊಂಡ್ ಬರ್ದಾಗಿತ್ತು ಇದನ್ನ ಒಬ್ಬ ಅಧ್ಯಕ್ಷನ್ನ ಮಾತಾಡಿರೋದು ಕಣ್ಣನಿ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರು ಅದನ್ನ ಅಪಮಾನ ಸಮಿತಿಗೆ ಅಪಮಾನ ಮಾಡಬೇಕಾಗ್ತದೆ ಇದು ನಿಜವಾದ ಕಾಂಗ್ರೆಸ್ ಆಗಿರ್ತದೆ ಕೆಲಸ ಮಾಡ್ತಾ ಇದೆ ಇದಕ್ಕೆ ನನಗೂ ಅನುಭವ ಆಗಿದೆ ಇಂತವಾಗ್ಲೂ ಕಾಂಗ್ರೆಸ್ ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಈ ರಾಜ್ಯ ನೋಡ್ತಾ ಇದ್ದೆ ಒಬ್ಬ ಎಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಈ ರೀತಿ ನಡ್ಕೊಂಡಿರೋದು ನನಗನ್ಸಿದವರು ಇದು ಅಪ್ರಥಮವಾಗಿದೆ ಇದನ್ನ ಮಾಡಿದವರು ಇದ್ದವ್ರು ಸರಿ ಇಲ್ಲ ವ್ಯವಹಾರಗಳು ಬಂದ್ರೆ ಕುಂತು ಬಗೆರ್ಸ್ಬೇಕು ಒಂದು ದೊಡ್ಡ ಪಕ್ಷ ಏರ್ಪೇರ ಭಿನ್ನಾಭಿಪ್ರಾಯ ಬರ್ತಾರೆ ಆದ್ರೆ ಈ ಮಟ್ಟಕ್ಕೆ ಒಬ್ಬ ಅಧ್ಯಕ್ಷನ ಮಾತಾಡೋದು ಖಂಡನೀಯ ಯಾರು ಪಾತ್ರ ಇದ್ದಾರೋ ಅದ್ರ ಮೇಲೆ ಕ್ರಮ ತಗೊಬೇಕಂತ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಹೇಳ್ತೇನೆ ಇಲ್ಲ ಈಗಾಗಲೇ ಅದಕ್ಕೆ ಕಮಿಟಿ ಅಪಾಯಿಂಟ್ ಮಾಡಿದೀವಿ ಎಲ್ಲ ಇ ಮಾಡ್ತಾ ಇದ್ವಿ ಶೀಘ್ರವಾಗಿ ಅಂಥದ್ದೇನಾದ್ರು ಕಾಣ್ತದೆ ಕ್ರಮ ಜರು ಅವ್ರೇನ ಮುಂದುವರಿತಾರೆ ಒತ್ತಾಯ ಜಾಸ್ತಿ ಆಗಿದೆ ಕಾನೂನು ಹೋಗ್ತಾ ಮಾಡ್ತೀವಿ ಅವ್ರಿಗೆ ಯಾರು ಏನೇ ಹೇಳಿ ರಾಜೀನಾಮ ಕೊಡೋದಿಲ್ಲ ನಡ್ರಿ